ಗೊತ್ತಿಲ್ಲ. ಸೊ ನಾನು ಪತ್ತೆದಾರಿ ಕಾದಂಬರಿಯಿಂದ ಶುರು ಮಾಡಿ ಕನ್ನಡದ ಭಾಷೆಯ ಹಿಡಿತವನ್ನು ಅರ್ಥ ಮಾಡಿಕೊಂಡು, ಅವರ ಹೆಸರು ಡಾಕ್ಟರ್ ಬಿ ಆರ್ ನಾಡಗೌಡ್, ಹೆಸರು ಸಾವಿತ್ರಿ. ಡಾಕ್ಟರ್ ಬಿ ಆರ್ ನಾಡಗೌಡ್ ನನ್ನ ತಂದೆ ಸಾಹಿತ್ಯದ ಪ್ರವೃತ್ತಿ ಉಳ್ಳವರಾಗಿ ಲೇಖಕರನ್ನ, ಕತೆಗಾರರನ್ನ, ಪತ್ರಿಕೋದ್ಯಮೆಯಲ್ಲಿ ಹೆಸರು ಮಾಡಿದವ್ರನ್ನ, ಸಂಗೀತಗಾರರನ್ನ ನಮ್ಮೂರು ಕರೆಸ್ತಿದ್ರು. ಸೊ ಅದೇ ಥರ ನಾನು ಬೀಚಿ ಅವ್ರನ್ನ ನಮ್ಮ ಮನೆಯಲ್ಲೇ ಇದ್ರು, ಬೇಂದ್ರೆ ಅವ್ರು ನಮ್ಮ ಮನೆಯಲ್ಲೇ ಇರ್ತಿದ್ರು, ಕಾರಂತರು ನಮ್ಮ ಮನೆಯಲ್ಲೇ ಇದ್ರು.
ಅದ್ಭುತ ಸರ್ ಇದೆಲ್ಲ.
ಸೊ ಈ ಥರದ ಸಾಹಿತಿಗಳ ಒಡನಾಟದಲ್ಲಿ ನಾನು ಬೆಳೆದೆ. ಆ ಪ್ರಭಾವದಿಂದ ನನಗೆ ಹೊರಗೆ ಬರಲಿಕ್ಕೆ ಆಗಿಲ್ಲ, ನಾನು ಹೊರಗೆ ಬರ್ಲಿಕ್ಕೆ ಪ್ರಯತ್ನನೂ ಮಾಡಿಲ್ಲ.
ಮಾಡಬೇಡಿ ಸರ್,
<laughs> ಜನವರಿ ಮೂವತ್ತೊಂದು ಬೇಂದ್ರೆ ಜಯಂತಿಯನ್ನು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಈಗಲೂ ನಮ್ಮ ಮನೆಯಲ್ಲಿ ನಾವು, ನಮ್ಮ ತಂದೆ ತಾಯಿ ಇಲ್ಲ, ಆದರೂ ನಾನು, ನಮ್ಮಣ್ಣ ಮತ್ತು ನಮ್ಮ ಅಕ್ಕ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅದನ್ನು ಮುಂದುವರ್ಸ್ಕೊಂಡು. ಹಾಂ
ನಮ್ಮ ಅಕ್ಕನ ಹೆಸರು ಮಿತ್ರವಿಂದ ಪಾಟೀಲ್. ಅಥವಾ ಇನ್ನೂ ಒಳ್ಳೆಯವನು ಆಗ್ಬೋದು ಅನ್ನೋದನ್ನ ಆ ಭಾವನೆ ಅವ್ರಿಗೆ ಬರಬೇಕು. ಬಾಲ್ಯದ ಜೀವನ ಸಂತೃಪ್ತ ಬಾಲ್ಯದ ಜೀವನ. I feel I I am blessed to have such kind of childhood. ಸುಮಾರು ಜನ ನನ್ನ ಫ್ರೆಂಡ್ಸ್ ಹೇಳ್ತಿದ್ರು, ನಿನಗೆ ತುಂಬ ಸಿನಿಮಾದ ಹುಚ್ಚಿದೆ ಅಂತಿದ್ರು.
ಹ್ಞೂ ಹ್ಞೂ
ಸೊ ಬಹುಶಃ ಇರ್ಬೋದು. ನಾನು ಕಟ್ ಮಾಡಿ ಇಟ್ಕೋತಿದ್ದೆ, ಗೋಡೆಗೆ ಅಂಟಿಸ್ಕೊಳ್ಳುವಂಥ ಧೈರ್ಯ ನನಗಿರಲಿಲ್ಲ. ತಂದೆ ನಮ್ಮ ತಂದೆ ತುಂಬ ಸ್ಟ್ರಿಕ್ಟ್. ಅದೇ ಹೇಳಿದ್ನಲ್ಲ, ಒಂದು ಸಣ್ಣ ಕಲ್ಲು ಸಿಕ್ಕರು ಆಟ ಆಡ್ತಿದ್ವಿ, ಒಂದು ಸೈಕಲ್ ಬಾಡಿಗೆ ಸೈಕಲ್ ತೊಗೊಂಡು ಹೋಗ್ತೀವಿ. ಅವರು ಹೊಸ ಪುಸ್ತಕ ಬರೆದ್ರೆ ನನಗೆ ಕಳಿಸ್ಕೊಡ್ತಾರೆ, ನಾನು ಸಿನಿಮಾ ಮಾಡಿದ್ರೆ ಅವ್ರಿಗೆ ಹೇಳ್ತೀನಿ. Both naughty and brilliancy.
the intelligent.
ನಾನು ಎರಡು ಎರಡು ಸರ್ತಿ ಏಟ್ ತಿಂದಿದ್ದೀನಿ.
ಹಾಂ
ಸರು ನನಗೆ ನಮ್ಮ ಅಕ್ಕ, ನಮ್ಮ ಅಣ್ಣ ಮತ್ತು ನನಗೆ ಮೂರು ಜನರಿಗೂ ಪಾಠ ಹೇಳ್ಕೊಟ್ರು. ಆ ಪುಸ್ತಕದ ಮಧ್ಯೆ ಚಂದಮಾಮ ಇಟ್ಟು ನಾನು ವೀರ ಹನುಮಾನ ಓದ್ತಾ ಇದ್ದೆ.
ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಕನ್ನಡದ ಹೆಸರಾಂತ ನಿರ್ದೇಶಕರು, ನಿರ್ಮಾಪಕರು, ಲೇಖಕರು, ಜಿ ನೈನ್ ಕಮ್ಯುನಿಕೇಶನ್ ಮೀಡಿಯಾದ ಸಿಇಒ ಹಾಗೂ ಹಲವಾರು ಕನ್ನಡ ರಾಜ್ಯ ಪ್ರಶಸ್ತಿಗಳನ್ನು ಹಾಗೂ ಟೈಮ್ಸ್ ಕನ್ನಡ ಐಕಾನ್ ಎರಡ್ ಸಾವಿರದ ಇಪ್ಪತ್ತೊಂದರ ಪುರಸ್ಕೃತರಾದಂತಹ GururajKulakarni Nadagowda ಅವ್ರ ಜೊತೆ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ. Thank you, thank you so much.
Sir, ಮೊದಲಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡ್ಬೋದಾ ನಮಗೆ?
<laughs> ಇಲ್ಲ, ಪರಿಚಯ ಮಾಡಿಕೊಡುವಂಥ ಇದ್ರದ್ದು ವ್ಯಕ್ತಿತ್ವ ಅಂತೇನಿಲ್ಲ. ನಂದು ಒಬ್ಬ ಸಾಮಾನ್ಯ ಮನುಷ್ಯ. I am a movie maker. ಸದ್ಯಕ್ಕೆ ನಾನು ಬೆಂಗಳೂರಲ್ಲಿ ಇರ್ತೀನಿ, ಸಿನಿಮಾ ಮಾಡ್ತೀನಿ. That's all I can say as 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 of now.
ಈಗ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಹೇಗೆ ಸರ್? ಅಂದ್ರೆ ನನಗೆ ತಿಳಿದ ಮಟ್ಟಿಗೆ, ನಾನು ನಿಮ್ಮ ನಿಮ್ಮನ್ನ ಸ್ಟಡಿ ಮಾಡಿದ ಮಟ್ಟಿಗೆ ನೀವು ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಇರ್ತೀರಾ, ಮತ್ತೆ ಅದಾದ್ಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀರಾ. ಇದನ್ನು ಸ್ವಲ್ಪ ನಮಗೆ ತಿಳಿಸ್ಕೊಡ್ಬೋದಾ?
<laughs> ಇಲ್ಲ, ಖಂಡಿತವಾಗ್ಲೂ ನಾನು ನನ್ನ ನೀವು ನನಗನ್ಸೋ ಮಟ್ಟಿಗೆ ನೀವು ನನ್ನ ಜರ್ನಿ, ನನ್ನ ಜೀವನದ ಪಯಣದ ಬಗ್ಗೆ ಕೇಳ್ತಾ ಇದ್ದೀರಿ ಅಂತ ಅನ್ಕೋತೀನಿ.
ಹೌದು ಸರ್.
ಎಲ್ರಂಗೂ ನನಗೂ ನಾನು ಬೆ ಹುಟ್ಟಿ ಬೆಳೆದದ್ದೆಲ್ಲ ಒಂದು ಸಣ್ಣೂರು. ಸಣ್ಣೂರಲ್ಲಿ ಬೆಳೆದೆ, ಧಾರವಾಡದಲ್ಲಿ ಓದಿದೆ, ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದೆ. ಕಂಪ್ಯೂಟರ್ಸ್ ಆ ಟೈಮಲ್ಲಿ ನನಗೆ ಕಂಪ್ಯೂಟರ್ಸ್ ಬಗ್ಗೆ ಆಸಕ್ತಿ ಇತ್ತು. So I started my career as a ಒಂದು ವೃತ್ತಿ ಅಂತ ನಾನು ಶುರು ಮಾಡಿದ್ದು ಕಂಪ್ಯೂಟರ್ಸಲ್ಲಿ. ಅಲ್ಲಿಂದ ನಂದು ವೃತ್ತಿ ಶುರು ಆಯಿತು. ಕಂಪ್ಯೂಟರ್ಸ್ ಜಾಬು ಅವಾಗೆಲ್ಲ ಬಹಳಷ್ಟು ಅವಕಾಶಗಳು ಬೇಕಾದಷ್ಟಿತ್ತು. ಹಾಗಾಗಿ ಅಲ್ಲಿಂದ ಶುರು ಮಾಡಿದೆ. ಹೋಗ್ತಾ ಹೋಗ್ತಾ ನಮಗೆ ಒಂದು ಘಟ್ಟ ದಾಟದ ಮೇಲೆ ಇನ್ನೇನಾದರೂ ಬೇಕು, ಇನ್ನೇನಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ ನಾನು ಕ್ರಿಯೇಟಿವ್ ಸೈಡ್, ನನ್ನ ನನ್ನ ಮೂಲ ಪ್ರವೃತ್ತಿ ಸ್ವಲ್ಪ ಕ್ರಿಯಾತ್ಮಕವಾಗಿತ್ತು. ಹಾಗಾಗಿ ನನಗೆ ಬರವಣಿಗೆ ಇಷ್ಟ. ನನ್ನ ನನಗೆ ಅನುಭವ, ನಾನು ನೋಡುವಂಥ ಜೀವನ ಜಗತ್ತು ಅದು ಬೇರೆ ಥರ ಇತ್ತು. ಏನೋ ಒಂದು ಇಲ್ಲಿ ಸಿನಿಮಾದಲ್ಲಿ ಒಂದು ಕತೆ ಹೇಳ್ಬೋದು ಅಂದ್ಕೊಂಡು ನಾನು ಒಬ್ಬ ನಿರ್ಮಾಪಕನಾಗಿ ನಾನು ನನ್ನ ಸಿನಿಮಾ ಜರ್ನಿ ಶುರು ಮಾಡಿದೆ.
ಸರ್, ಇವಾಗ ನೀವು ಸಿನಿಮಾ ಅಂದ್ರೆ ಲೈಕ್ ನಿರ್ಮಾಪಕ ನಿರ್ಮಾಪಕರಾಗಿ ಪಾದಾರ್ಪಣೆ ಮಾಡಿದ್ರಿ. ಏನಕ್ಕೆ ಸಿನಿಮಾನೇ ಏನಕ್ಕೆ?
<laughs> ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ಏನಾಯಿತು, ಸಿನಿಮಾಗೆ ಬರೋಕ್ಕೆ ಮುಂಚೆ ನನಗೆ ಸಾಹಿತ್ಯ ಮತ್ತು ಸಂಗೀತ ಎರಡೂ ಆಸಕ್ತಿ ಜಾಸ್ತಿ. ಸಾಹಿತ್ಯ ಅಂದರೆ ನನಗೆ ನಾನು ಓದಿರುವಂತಹ ಬಹಳಷ್ಟು ಲೇಖಕರು, ನನಗೆ ನನಗೆ ತುಂಬ ಇಷ್ಟವಾದ ಲೇಖಕರು ಎನ್ ನರಸಿಂಹಯ್ಯ ಅಂತಿದ್ರು, ಪತ್ತೇದಾರಿ ಕಾದಂಬರಿ ಬರೀತಾ ಇದ್ರು. ಅದರ ನಂತರ ಟಿ ಕೆ ರಾಮರಾಯರು, ಅದರ ನಂತರ ಭೈರಪ್ಪನವರು. ಸೊ ನಾನು ಪತ್ತೇದಾರಿ ಕಾದಂಬರಿಯಿಂದ ಶುರು ಮಾಡಿ ಕನ್ನಡದ ಭಾಷೆಯ ಹಿಡಿತವನ್ನು ಅರ್ಥ ಮಾಡಿಕೊಂಡು ರೋಮಾಂಚನಕಾರಿಯಾದ ರೋಮಾಂಚಕಾರಿಯಾದಂಥ ಕಥೆಗಳನ್ನು ಓದ್ತಾ ಓದ್ತಾ ಪ್ರಬುದ್ಧತೆ ಬೆಳೆಸ್ಕೊಂಡು ಕಾರಂತರು, ಭೈರಪ್ಪನವರು ಆ ಆ ದಿಕ್ಕಿನಂತ ಹೊರಟೆ. ಸಂಗೀತದಲ್ಲೂ ಅಷ್ಟೇ, ನಾನು ಸಿನಿಮಾ ಸಂಗೀತ ಮತ್ತು ಲಘು ಗಾಯನ ಅಂತಾರೆ, ಸುಗಮ ಸಂಗೀತ, ನಮ್ಮ ತಂದೆಗೆ ಇದೆಲ್ಲ ಆಸಕ್ತಿ ಇರೋದ್ರಿಂದ ಆ ನಿಟ್ಟಿನಲ್ಲೇ ನಾನು ಬೆಳ ಬೆಳ್ಕೊಂಡು ಹೋಯ್ತು. ಆಮೇಲೆ ನನಗೆ ಒಂದು, ನಮ್ಮ ತಂದೆ ಒಬ್ಬ ಬರೀ ವೈದ್ಯರು ಅಥವಾ ಸಾಹಿತ್ಯ ಪ್ರವೃತ್ತಿಯವರು ಅಂತಲ್ಲ, ಅವರಿಗೆ ಸಂಗೀತದ ಬಗ್ಗೆನೂ ತುಂಬ ಆಸಕ್ತಿ ಇತ್ತು. ಅವರೊಂದಿಷ್ಟು ಭಕ್ತಿಗೀತೆಗಳನ್ನು ಬರೆದಿದ್ದರು. ಆ ಭಕ್ತಿಗೀತೆಗಳನ್ನು ಹಲವಾರು ಗಾಯಕ ಗಾಯಕಿಯರು ನಮ್ಮ ಊರ ಕಡೆ ಎಲ್ಲ ಹಾಡು ಹಾಡ್ತಿದ್ರು. ಆ ಅವ್ರು ಬರೆದಿರೋದನ್ನು ಅದಕ್ಕೆ ಕಾಂಪೋಸ್ ಮಾಡಿ ಅವರಾಗೆ ಹಾಡ್ತಿದ್ರು. ಡಾಕ್ಟರ್ ಲತಾ ಜಾಗೀರ್ದಾರ್ ಅಂತ ಅವರು ಅದ್ಭುತ ಗಾಯಕಿ, ಹಿಂದೂಸ್ತಾನಿ ಗಾಯಕಿ. ಅವ್ರ ಮುಂದೆ ಅವ್ರನ್ನ ನಾನು ನನ್ನ ಸಿನಿಮಾ LastBus ಸಿನಿಮಾಗೆ ಅವರು ಹಾಡಿದ್ರು ಕೂಡ. ಅವರು ಹಾಡಿರುವಂಥ ಭಕ್ತಿಗೀತೆಗಳನ್ನು ನಾನು ಸಿ ಡಿ, ಆ ಟೈಮಲ್ಲಿ ಸಿ ಡಿ ಇರ್ತಿತ್ತು, ಕಾಂಪ್ಯಾಕ್ಟ್ ಡಿಸ್ಕ್ಸು, ಅದನ್ನು ನಾನು ಪ್ರೊಡ್ಯೂಸ್ ಮಾಡಿದೆ. ಆವಾಗ ನನಗೆ ಆ ಸ್ಟುಡಿಯೋ, ಆ ಮ್ಯೂಸಿಕ್ಕದ್ದು, ಆ ಇದ್ರದ್ದು ಬಹುಶಃ ಅದು ಇರ್ಬೋದು ಅಂತ ನನಗೆ ನನಗೆ ಅಷ್ಟು ಖಚಿತವಾಗಿ ಸಿನಿಮಾನೇ ಯಾಕೆ ಆರಿಸ್ಕೊಂಡೆ ಅನ್ನೋದನ್ನು ನನಗೂ ಗೊತ್ತಿಲ್ಲ.
ಒಂದು
ಆದರೆ ಬಹುಶಃ ಅಲ್ಲಿಂದ ಶುರು ಆಗಿರಬಹುದೋ ಏನೋ ಅಂತ ನನಗೊಂದು ಇರ್ಬೋದು.
ಅದೊಂದು ಹಿನ್ನೆಲೆ ನಿಮಗೆ. ಸರ್, ಈಗ ನಿಮ್ಮ ತಂದೆಯವರ ಬಗ್ಗೆ ಒಂದು ಒಂದು ಸಾಲಿನಲ್ಲಿ ಅಥವಾ ಎರಡು ಸಾಲಿನಲ್ಲಿ ಹೇಳೋದಾದ್ರೆ ನಿಮ್ಮ ಪ್ರಕಾರ ಹೇಳ್ಬೋದು ಸರ್.
ಹಾಂ ಹಾಂ ಅಲ್ಲ, ಯಾವ ಡಾ ಅವರ ಹೆಸರು ಅವರ ಹೆಸರು ಡಾಕ್ಟರ್ ಬಿ ಆರ್ ನಾಡಗೌಡ.
ಅವ್ರ ಹೆಸರು ಜೊತೆ ಸ್ವಲ್ಪ
ಬಹುಶಃ ಯಾವ ಯಾರೇ ಆಗಲಿ, ಯಾವ ಮಗನೇ ಆಗಲಿ, ತಂದೆನ ಬಹಳ ಎತ್ತರದಿಂದ ನೋಡ್ತಾರೆ. ನಾನು ಕೂಡ ಅಷ್ಟೇ, ಬಹಳ ಅವ್ರನ್ನ ಗೌರವದಿಂದ ಪ್ರೀತಿಯಿಂದ ನೆನೆಸ್ಕೋತೀನಿ. ಈಗ ನಮ್ಮ ಜೊತೆ ಭೌತಿಕವಾಗಿ ಅವರು ನಮ್ಮ ಜೊತೆ ಇಲ್ಲ ಭೌತಿಕವಾಗಿ, ಬಟ್ ನನಗೆ ತಾಯಿ ತಂದೆ ಇಬ್ಬರನ್ನೂ ಎರಡು ಮೂರು ವರ್ಷದಲ್ಲಿ ಕಳ್ಕೊಂಡೆ.
ಕ್ಷಮಿಸಿ sir.
So bo both both have been really inspiring and I am very happy that I am born to there as a child. So ಹಾಗಾಗಿ ಅವರು ನನಗೆ ಕೊಟ್ಟಂಥದ್ದು ಒಬ್ಬ ಒಳ್ಳೆಯ ನಾಗರಿಕನಾಗಬೇಕಾದಂಥ ಎಲ್ಲ ಗುಣಗಳನ್ನು ನನಗೆ ಬಾಲ್ಯದಿಂದನೇ ಕಲಿಸ್ಕೊಟ್ರು. ಸೊ ಹಂಗಾಗಿ ನನಗೆ ಎಲ್ಲರಿಗೂ ಇರುವಂತಹ ತಂದೆ ತಾಯಿಗಳ ಬಗ್ಗೆ ಇರುವಂಥ ಪ್ರೀತಿ ಪ್ರೇಮ ನನಗೂ ಇದೆ.
ಸರ್ ಖಂಡಿತವಾಗ್ಲೂ ನಾನು ಯಾವ ರೀತಿಯಲ್ಲಿ ಕೇಳಿದೆ ಅಂತ ಹೇಳಿದ್ರೆ, ನಾನು ನಿಮ್ಮ ತಂದೆಯವ್ರ ಬಗ್ಗೆ ಕೇಳ ಅಂದರೆ ಲೈಕ್ ಓದಿದ ಓದಿದ ಹತ್ರ ಅವರು ದಾರಾ ಬೇಂದ್ರೆ ಅವರಿಗೆ ತುಂಬ ಹತ್ತಿರವಾಗಿದ್ದರು.
ಹಾಂ ಹಾಂ ಹೌದು
ಅವರ ಕಲಾಕೃತಿಗಳನ್ನಾಗಲಿ ಅಥವಾ ಒಂದು ಕೃತಿಗಳನ್ನು ಪಾಲನೆ ಮಾಡ್ತಾಯಿದ್ರು.
ಹೌದು
ಅದನ್ನು ನಿಮಗೆ ಏನಂತ ಹೇಳ್ತಾರೆ, ಅವ್ರ ಕಡೆಯಿಂದ ನಿಮಗೆ ಟ್ರಾನ್ಸ್ಫರ್ ಆಗಿದೆ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಒಂದೆರಡು ಅಂದರೆ ಒಂದೆರಡು ಮಾತುಗಳನ್ನು ಹೇಳಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ ಅದು.
ಎಲ್ಲ ನನಗೂ ಖುಷಿನೇ. ನನ್ನ ತಂದೆ ಬಗ್ಗೆ ನಮ್ಮ ತಾಯಿ ಬಗ್ಗೆ ನನಗೆ ಬೇಕಾದಷ್ಟು ಮಾತಾಡ್ತೀನಿ, ಬೇಕಾದಷ್ಟು ಹೇಳ್ತೀನಿ. ಕೇಳಿಸ್ಕೊಳ್ಳೋರು ಅಥವಾ ನೋಡೋರು ಅವ್ರಿಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ನನ್ನ ತಂದೆ ತಾಯಿ, ತಾಯಿ ಹೆಸರು ಸಾವಿತ್ರಿ, ಸಾವಿತ್ರಿ ನಾಡಗೌಡ್, ತಂದೆ ಡಾಕ್ಟರ್ ಬಿ ಆರ್ ನಾಡಗೌಡ್. ನಮ್ಮ ನಾನು ಹುಟ್ಟಿ ಬೆಳೆದಿದ್ದಂಥ ಊರು ಸಿಂದಗಿ, ಬಿಜಾಪುರ ಜಿಲ್ಲೆ ಹತ್ರ ಸಿಂದಗಿ ಅನ್ನೋ ಊರಲ್ಲಿ ನಾನು ಹುಟ್ಟಿ ಬೆಳೆದಿದ್ದು.
ಸಿನಿ
ಪ್ರಾಥಮಿಕ ಮಾಧ್ಯಮಿಕ ಶಾಲೆ ಎಲ್ಲ ಅಲ್ಲೇ ಓದಿದ್ದು. They have been great influential on ನನಗೆ. ತುಂಬ ಅವರ ವ್ಯಕ್ತಿತ್ವ ನನ್ನ ಮೇಲೆ ಬಹಳ ಪ್ರಭಾವ ಬೀರಿದೆ. ಡಾಕ್ಟರ್ ಬಿ ಆರ್ ನಾಡಗೌಡ್ ನನ್ನ ತಂದೆ ಸಾಹಿತ್ಯದ ಪ್ರವೃತ್ತಿ ಉಳ್ಳವರಾಗಿದ್ದರು. ಅವರು ಬರೀತಾನೂ ಇದ್ದರು. ಡಾಕ್ಟರ್ ಎಮ್ ಎಂ ಕಲಬುರ್ಗಿ ಅವರು, ಅವರು ನಮ್ಮ ಊರವರು, ಅವ್ರನ್ನ ನಮ್ಮ ಭಾಗದ ಸಾಂಸ್ಕೃತಿಕ ಪ್ರತಿನಿಧಿ ಅಂತ ಕರೀತಾ ಇದ್ರು. ಯಾಕೆಂದರೆ ಹಲವಾರು ಸಾಹಿತಿಗಳನ್ನು, ಹಲವಾರು ಪ್ರಸಿದ್ಧ ಲೇಖಕರನ್ನು, ಕತೆಗಾರರನ್ನು, ಪತ್ರಿಕೋದ್ಯಮೆಯಲ್ಲಿ ಹೆಸರು ಮಾಡಿದವ್ರನ್ನ, ಸಂಗೀತಗಾರರನ್ನ ನಮ್ಮೂರಿಗೆ ಕರೆಸ್ತಿದ್ರು ಅವರು. ಅವ್ರನ್ನ ಬೇರೆ ನಮ್ಮೂರು ಸಣ್ಣದಾಗಿದ್ದರಿಂದ, ಚಿಕ್ಕದಾಗಿರೋದ್ರಿಂದ ಬೇರೆ ಕಡೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇರ್ತಿರ್ಲಿಲ್ಲ.
ಹಾಂ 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 ಓಕೆ ಓಕೆ
ಹಾಗಾಗಿ ಅವ್ರು ನಮ್ಮ ಮನೆಯಲ್ಲೇ ಇರ್ತಿದ್ರು. ಸೊ ಜಗತ್ತಿಗೆ ಒಂದು ದೊಡ್ಡ ವ್ಯಕ್ತಿತ್ವ ಉಳ್ಳವರು ಅತ್ಯಂತ ಸಾಧಾರಣವಾಗಿ ನಮ್ಮ ಮನೆಯವರೇ ಆಗಿ ನಮ್ಮ ಮನೆಯಲ್ಲಿ ಇರ್ ಇದ್ದದ್ದನ್ನು ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ಸೊ ಅದೇ ಥರ ನಾನು ಬೀಚಿ ಅವ್ರನ್ನ ನಮ್ಮ ಮನೆಯಲ್ಲೇ ಇದ್ದರು, ಬೇಂದ್ರೆ ಅವ್ರು ನಮ್ಮ ಮನೆಯಲ್ಲೇ ಇರ್ತಿದ್ರು, ಕಾರಂತರು ನಮ್ಮ ಮನೆಯಲ್ಲೇ ಇದ್ದರು.
ಅದ್ಭುತ ಸರ್ ಇದೆಲ್ಲ.
ಸೊ ಈ ಥರದ ಸಾಹಿತಿಗಳ ಒಡನಾಟದಲ್ಲಿ ನಾನು ಬೆಳೆದೆ. ಮತ್ತು ಬಹಳಷ್ಟು ಜನ ಸಂಗೀತಗಾರರು, ಅವರೆಲ್ಲ ನಮ್ಮ ಮನೆಯಲ್ಲಿ ಬಂದು ಇರ್ತಿದ್ರು. ಅವರಿಂದ ಅವ್ರದ್ದು ಅವ್ರ ಜೊತೆ ನಾನು ಬೆಳೆದಿರೋದ್ರಿಂದ ಬಹುಶಃ ನನಗೆ ಅದು ಪ್ರಭಾವ ಜಾಸ್ತಿ ಇತ್ತು. ಆ ಪ್ರಭಾವದಿಂದ ನನಗೆ ಹೊರಗೆ ಬರಲಿಕ್ಕೆ ಆಗಿಲ್ಲ, ನನಗೆ ಹೊರಗೆ ಬರಲಿಕ್ಕೆ ಪ್ರಯತ್ನವೂ ಮಾಡಿಲ್ಲ.
ಮಾಡಬೇಡಿ ಸರ್,
ಸೊ ಹೀಗಾಗಿ ಆ ಪ್ರಭಾವದಲ್ಲೇ ನಾನು ಇರೋದ್ರಿಂದ ನನಗೆ ಅದು ಒಂದು ಸಂತೋಷ ಕೊಡುವಂಥ ಇದು.
ಖಂಡಿತವಾಗ್ಲು
ನಮ್ಮ ತಂದೆಗೆ ಡಾಕ್ಟರ್ ಬಿ ಆರ್ ನಾಡಗೌಡ ಅವರಿಗೆ the Ra Bendre ಅವರ ಬಗ್ಗೆ ಬಹಳಷ್ಟು ಗೌರವ, ಪ್ರೀತಿ, ಆದರ ಮತ್ತು ಗುರುಭಾವ ಅವರಿಗಿತ್ತು. ಹಾಗಾಗಿ ನಮಗೆ ಪ್ರತಿ ದಿವಸ ಏನಾದರೂ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅದನ್ನು ಮತ್ತೆ ಬೇಂದ್ರೆ ಅವ್ರಿಗೆ ಅದನ್ನು ತಲುಪಿಸ್ತಿದ್ರು. ಬೇಂದ್ರೆ ಅದನ್ನು ಹೆಂಗೋ ಮಾಡಿ ಅದನ್ನು ಬೇಂದ್ರೆ ಅವ್ರ ಹತ್ರ ತೊಗೊಂಡು ಹೋಗ್ತಿದ್ರು. ಅವ್ರ ಕವನದಲ್ಲಿ ಈ ಥರ ಹೇಳ್ತಾ ಇದ್ರು, ಅವರು ನಡೆದಿದ್ದು ಹಿಂಗೆ ಏನೋ ಒಂದು ಬಂದು ಬೇಂದ್ರೆ ನಮ್ಮ ಮನೆಯಲ್ಲೇ ಇರ್ತಿದ್ರು, ಆ ಮಾತುಗಳಲ್ಲಿ, ಕತೆಗಳಲ್ಲಿ, ಆಚಾರ ವಿಚಾರಗಳಲ್ಲಿ. ಹೀಗಾಗಿ ಬೇಂದ್ರೆ ಪ್ರಭಾವ ನನಗೆ ನನ್ನ ಮೇಲೆ ಇದೆ. ನಮ್ಮ ತಂದೆ ಬೇಂದ್ರೆ ಅವರ ಜನ್ಮದಿನ ಬೇಂದ್ರೆ ಜಯಂತಿ ಜನವರಿ ಮೂವತ್ತೊಂದು, ಬೇಂದ್ರೆ ಜಯಂತಿಯನ್ನು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಈಗಲೂ ನಮ್ಮ ಮನೆಯಲ್ಲಿ ನಾವು, ನಮ್ಮ ತಂದೆ ತಾಯಿ ಇಲ್ಲ, ಆದರೂ ನಾನು, ನಮ್ಮಣ್ಣ ಮತ್ತು ನಮ್ಮ ಅಕ್ಕ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅದನ್ನು ಮುಂದುವರಿಸ್ಕೊಂಡು. ಹಾಂ
ನಮ್ಮ ಅಕ್ಕನ ಹೆಸರು ಮಿತ್ರವಿಂದ ಪಾಟೀಲ್, ಅವರು ಸಾಹಿತ್ಯ ಓದ್ಕೊಂಡವರು, ಕನ್ನಡದಲ್ಲಿ ಎಮ್ ಎ ಓದಿದವರು. ನನ್ನ ಅಣ್ಣ ಶರದ್ ನಾಡಗೌಡ್, ಅವರು ಸಿವಿಲ್ ಇಂಜಿನಿಯರು. ಈಗ ಅವರು ಸಿಂದಗಿನಲ್ಲೇ ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಗ, ನಮ್ಮ ಅಣ್ಣ ಅತ್ತಿಗೆ ಮಗ ಶಾರಂಗ್, ಡಾಕ್ಟರ್ ಶಾರಂಗ್ ಅವರು ಅಲ್ಲಿರ್ತಾರೆ.
ಹ್ಞೂ
ನಾನು, ನನ್ನ ಮನೆಯವರು ಪಲ್ಲವಿ ಪಲ್ಲವಿ ಜನಾರ್ದನ್ ಅಂತ, ನನ್ನ ಇಬ್ಬರು ಮಕ್ಕಳು ಋಷಿಕೇಶ್ ಮತ್ತು ಸುಧನ್ವ, ನಾನು ಇಲ್ಲಿರ್ತೀನಿ. ನಮ್ಮಕ್ಕ ಇಲ್ಲೇ ಬೆಂಗಳೂರಲ್ಲೇ ಇರೋದು, ಮಿತ್ರವಿಂದ ಪಾಟೀಲ್ ಅಂತ.
ಹ್ಞೂ ಹ್ಞೂ
ಅವರಿಗೆ ಇಬ್ಬರು ಮಕ್ಕಳು ಶಾಂಭವಿ ಮತ್ತು ಭಾರ್ಗವಿ. ಆರಾಮಾಗಿದ್ದೀವಿ.
ಸರ್, ತುಂಬ ಸಂತೋಷ ಆಯಿತು. ಒಂದು ಕೂಡು ಕುಟುಂಬ, ಕವಿಗಳು, ಅವರ ಸಂಪ್ರದಾಯ ಅದು ನಿಮ್ಮಲ್ಲಿ ಈಗಲೂ ಹಾಗೇ ಇದೆ.
ಹೌದು. ಹಾಂ ಹಾಂ
ನಾವು ಅಂದರೆ ತಂದೆ ಬಗ್ಗೆ, ತಾಯಿ ಬಗ್ಗೆ ಮತ್ತು ಪರಿವಾರದ ಬಗ್ಗೆ ಹೇಳಿದ್ರಿ.
ಹಾಂ
ಮಾಧ್ಯಮ ಅಂತ ಬಂದಾಗ ಅಥವಾ ಚಲನಚಿತ್ರ ಅಂತ ಬಂದಾಗ ಯಾವುದು ನಿಮಗೆ ತುಂಬ ಅಂದರೆ ಲೈಕ್ ಒಂಥರ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಅಂದರೆ ತುಂಬ ಹೌದು ಇದನ್ನು ಮಾಡಬೇಕು ಅನ್ಸೋದು ಯಾವುದು
ಅಂದರೆ ಯಾವ ಥರದ ಸಿನಿಮಾಗಳನ್ನು ಮಾಡಬೇಕು ಅಂತ.
ಹಾಂ ಅನಿಸುತ್ತೆ?
ಹಾಂ, ಸೊ ಈ ಸಿನಿಮಾ ಅನ್ನೋದೇನಿದೆಯಲ್ಲ, ಎರಡು ದೃಷ್ಟಿಯಿಂದ ನೋಡ್ಬೋದು. ಒಂದು ನೀವು value based, another one your financial commercial based. So ನಂದು ಮೇನ್ ಪ್ರಯಾರಿಟಿ ವ್ಯಾಲ್ಯೂ ಬೇಸ್ಡ್.
ಹೌದು ಸರ್, ನಿಮ್ಮ ಚಲ ಚಲನಚಿತ್ರಗಳಲ್ಲೆಲ್ಲನೂ ಆ ಥರ.
ಹಾಂ ಹಾಂ ನನಗೆ ವ್ಯಾಲ್ಯೂ ಬೇಸ್ಡೇ ನೋಡೋದು. ವ್ಯಾಲ್ಯೂ ಬೇಸ್ಡ್ ಜೊತೆ I would like to bring in commercial elements. So ನೀವು ಕತೆ ಹೇಳುವಾಗ ಕಥೆಯಲ್ಲಿ ನೀವು ಆಕ್ರೋಶ, ಒಬ್ಬ ಪ್ರೇಕ್ಷಕನಲ್ಲಿ ಆಕ್ರೋಶ ಹುಟ್ಟಿಸುವಂಥ ಮನೋಭಾವ, ಆ ಥರದ ಕಥೆಗಳನ್ನು ನಾನು ಹೇಳಿದ್ರೆ ಅದು ತಪ್ಪು ಅನ್ನೋ ಒಂದು ಜವಾಬ್ದಾರಿ ನನಗಿದೆ. ಸೊ ನಾನು ನನ್ನ ಪ್ರೇಕ್ಷಕರು, ನನ್ನ ಸಿನಿಮಾ ನೋಡಿದಂಥ ಪ್ರೇಕ್ಷಕರು ಆ ಆ ಸಿನಿಮಾವನ್ನು ಯಾವುದೇ ಮಾಧ್ಯಮ ಇದರ ಮೀಡಿಯಂ ಮುಖಾಂತರ, ಥಿಯೇಟ್ರಲ್ಲಾಗಿರ್ಬೋದು, ಓ ಟಿ ಟಿಯಲ್ಲಾಗಿರ್ಬೋದು, ಯಾವುದೋ ಫೋನಲ್ಲಾಗಿರ್ಬೋದು, ಏನೇ ಏನೇ ಇದು ಇದ್ದರೂ ಆ ಸಿನಿಮಾ ನೋಡಿ ಮುಗಿಸಿ ಅವರು ಹೋದಾಗ ಅವ್ರಿಗೆ ಒಂದು ತರಹದ ಸಂತೋಷ ಕೊಡಬೇಕು ಮತ್ತು ಅವರಿಗೆ ಒಳ್ಳೆಯದಪ್ಪ, ನಾನು ಒಳ್ಳೆಯ ಮನುಷ್ಯ ಆಗಬೇಕು ಅಥವಾ ಇನ್ನೂ ಒಳ್ಳೆಯವನು ಆಗ್ಬೋದು ಅನ್ನೋದನ್ನು ಆ ಭಾವನೆ ಅವ್ರಿಗೆ ಬರಬೇಕು.
ಸೋಷಿಯಲ್. ಹೌದು
ಅಂಥ ಸಿನಿಮಾಗಳನ್ನು ನಾನು ಮಾಡ್ತೀನಿ.
ಸರ್, ಖಂಡಿತವಾಗ್ಲು. ಅಂದರೆ ನಾನು ನಿಮ್ಮ ಮೂವೀಸ್ ಅಂದರೆ ಸಿನಿಮಾದ ಒಂದು ರಿವ್ಯೂಗಳನ್ನು ನೋಡ್ತಾ ಇದ್ದೆ, ಮತ್ತು ಸ್ವಲ್ಪ ತುಣುಕುಗಳನ್ನು ನೋಡಿದೆ.
ಹಾಂ ಹಾಂ
ಅದರ ಮತ್ತು ನಿಮ್ಮನ್ನು ಕಳೆದ ಬಾರಿ ನಾನು ನಿಮ್ಮನ್ನು ಪ್ರೆಸ್ ಅಂದರೆ ಮೀಟಲ್ಲಿ ಮಾತಾಡಿದಾಗ dear husband I love you ಅನ್ನೋ ಚಲನಚಿತ್ರದಲ್ಲಿ ಮೀಟ್ ಆದಾಗಲೂ ನಿಮ್ಮ ಒಂದು ವ್ಯಕ್ತಿತ್ವ ಮತ್ತು ನೀವು ಮಾಡುವಂಥ ಚಲನಚಿತ್ರಗಳು ಸಮಾಜಕ್ಕೆ ಒಳಿತನ್ನು ಬಯಸ್ತದೆ, ಮತ್ತು ಸಮಾಜದಲ್ಲಿ ಒಬ್ಬ ಮನುಷ್ಯ ಹೇಗಿರಬೇಕು ಅನ್ನೋದನ್ನು ಕಲಿಸ್ಕೊಡುತ್ತೆ.
ಹಾಂ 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 ಹೌದು ಹಾಂ
ಇದೊಂದು ಒಂಥರ ಪಾಠ ಕಲಿಸ್ದಂಗೆ ಪರದೆ ಹಿಂದೆ ಇದ್ದು ಜನಗಳಿಗೆ ಸಂದೇಶವನ್ನು ಒಂದು ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಾ ಇದ್ದೀರಾ.
ಹೌದು ಹ್ಞೂ
ತುಂಬ ಸಂತೋಷ ಆಗುತ್ತೆ ಸರ್ ಅದಕ್ಕೆ.
ಹ್ಞೂ
ಸರ್, ಇವಾಗ ನಿಮ್ಮ ಬಾಲ್ಯದ ಜೀವನಗಳನ್ನು ಸ್ವಲ್ಪ ಹಂಚ್ಕೋಬೋದಾ ನಮ್ಮ ಜೊತೆ?
<laughs> ಬಾಲ್ಯದ ಜೀವನ ಸಂತೃಪ್ತ ಬಾಲ್ಯದ ಜೀವನ, ಬಹಳ ಸಂತೃಪ್ತ ಬಾಲ್ಯ ಜೀವನ, ಬಾಲ್ಯದ ಜೀವನ. I am very very happy whenever I look back. I feel I I am blessed to have such kind of childhood. I was never pressurized to achieve something or to do certain things. Uh, I, I treated like a free bird by, uh, from my parents. The whole uh, social environment was like that. Uh, we just used to play whatever we used to get. Like it could be a marble, stone, stick, bat, anything used to be our toys. And uh, we all kids used to get together and uh, we used to come up with our own uh, play and the rules and uh, certain things.
ಅಂದರೆ ನಿಮಗೆ ಒಂಥರ ವಿಶಾಲವಾದ ಪ್ರಪಂಚ, ನೀವು ಏನು ಬಯಸಿದ್ರೆ ಅದು ನಿಮಗೆ, ಮತ್ತೆ ಯಾವುದೇ ಥರದ ಒಂದು ಇದಿಲ್ಲ, ಅಂದರೆ ಇದೇ ಮಾಡಬೇಕು ನಿರ್ಬಂಧ ಇಲ್ಲ, ಒಂದು ಒಳ್ಳೆಯ ಜೀವನ.
ವಿಶಾಲವಾದ ಇರೋ ಇರೋದೇ ಹೌದು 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 ನಮಗೆ ಸಿಗ್ತದೆ. ಹೌದು, ನಿರ್ಬಂಧ ಇಲ್ಲ, ನಿರ್ಬಂಧ ಇಲ್ಲ. ಹೌದು,
ಸೊ ಆ ಬಾಲ್ಯ ಜೀವನದಲ್ಲಿ ನಿಮಗೆ ತುಂಬ ಸಂತೋಷವಾಗಿದೆ ಅಥವಾ ನೀವು ತುಂಬ ನೆನಪಲ್ಲಿ ಬರುವಂಥದ್ದು ಈಗಲೂ ನಿಮಗೆ ಹೌದು ನಾನು ಆ ಬಾಲ್ಯದಲ್ಲಿ ಆಗಿದ್ದೆ ಅನ್ನೋ ಒಂದು ಸನ್ನಿವೇಶನ ಹಂಚ್ಕೋಬೋದಾ ನಮ್ಮ ಜೊತೆ?
ಬ ಬಹಳಷ್ಟು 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 ನನಗೆ summer, of course for every kid summer vacation is the best ಇದು.
ಯಾವುದಾದ್ರೂ ಒಂದು ಒಂದು ಸನ್ನಿವೇಶನ.
So again I will try to relate my the happiest moments to the movies. ನಾನು ನನ್ನ ದೊಡ್ಡಮ್ಮ ಗುಲ್ಬರ್ಗದಲ್ಲಿರ್ತಿದ್ರು, ಕಲಬುರ್ಗಿ ಈಗ. ನನ್ನ ದೊಡ್ಡಮ್ಮ ಇಬ್ಬರು ಮಕ್ಕಳು, ನನ್ನ ವಾರ್ಗಿಯವರು ಹನುಮೇಶ್ ಅಂದ ಮತ್ತು ಶ್ರೀನಿವಾಸ್ ಚಬ್ಬಿ ಅಂತ ಹೇಳಿ, ಅವರು ಅವ್ರ ಜೊತೆ ನಾನು ನೋಡಿದ್ದು ಸಿನಿಮಾ ಶಾನ್ ಅಂತ, ಅಮಿತಾಬ್ ಬಚ್ಚನ್, ಶತ್ರುಘ್ನ ಸಿನ್ಹಾ, ಶಶಿ ಕಪೂರ್ ಅವರೆಲ್ಲ.
ಶಾನ್. ಓಕೆ.
ಅದು ನನಗೆ I it stayed with me for long time. I mean, I am still I I can just go back and reach out Shaan tickets.
So ಅಂದ್ರೆ ನೀವು ಆ, ಬಾಲ್ಯದಿಂದಲೇ ಒಂದು ಚಲನಚಿತ್ರಕ್ಕೆ ಅಂಟ್ಕೊಂಡು ಬಂದಿದ್ದೀರಾ.
<laughs> ಹೌದು, ಸಿನಿಮಾದ್ದು ಜಾಸ್ತಿ. ಹೌದು.
ಓಕೆ.
ಅಲ್ಲ, ಸಿನಿಮಾ ಆವಾಗ ನನಗೆ ನನ್ನ ಮೇಲೆ ಅತ್ಯಂತ ಪ್ರಭಾವ ಬೀರಿದಂಥ ಮಾಧ್ಯಮ ಸಿನಿಮಾ. ನಾನು ನಮ್ಮ ತಾಯಿ ಹೇಳೋರು, ಸುಮ್ಮನೆ ಬರೋದೇ ಇಲ್ಲಲ್ಲೋ, ಏನೋ ಒಂದು ಆ್ಯಕ್ಟಿಂಗ್ ಮಾಡ್ಕೋತೆ ಬರ್ತೀಯಲ್ಲ ಅಂತ ಅನ್ನೋರು.
ಹಾ ಹಾ
ಬಹುಶಃ ನನಗೆ ನಾನು ಕಂಡ ಪಾತ್ರಗಳು, ನಾನು ಇಷ್ಟಪಟ್ಟಂಥ ನಟ ನಟಿಯರು ಯಾರ್ದೋ ಒಂದು ಅನುಕರಣೆ ಮಾಡಿಕೊಂಡೇ ಇರ್ತಿದ್ದೆ, ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ತಿದ್ದೆ.
ಹಾ ಹಾ
ಸುಮಾರು ಜನ ನನ್ನ ಫ್ರೆಂಡ್ಸು ಹೇಳ್ತಿದ್ರು, ನಿನಗೆ ತುಂಬ ಸಿನಿಮಾದ ಹುಚ್ಚಿದೆ ಅಂತಿದ್ರು.
ಹ್ಮ್ ಹ್ಮ್
ಸೊ ಬಹುಶಃ ಇರ್ಬೋದು ಆ ಥರದ್ದು.
ಯಾವ್ದಾದ್ರು ಒಂದು ಸಣ್ಣ ತುಣುಕು, ಅಂದ್ರೆ ನಿಮ್ಗೆ ಆ ಉ ಆ ಜಿ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಆ ಹುಚ್ಚಾಟ, ಅಂದ್ರೆ ಅದೊಂದು ಹುಚ್ಚಾಟ ಅನ್ನೋದಕ್ಕಿಂತ ಅದೊಂದು ಒಂಥರ ಆ, ನಿಮ್ ಆ ಮನಸ್ಸೇ ಒಂಥರ ಮುಗ್ಧತೆ ಅಲ್ವಾ?
ಹಾಂ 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 ಹೌದು ಹೌದು.
ಯಾವ್ದಾದ್ರು ಒಂದು ನಮ್ಗೆ ಹೇಳ್ಬೋದಾ?
ಸಿನಿಮಾದ್ದು ಶಾನ್ ನೋಡಿದ್ದೆ ಹೇಳಿದೆ ನಾನು ನಿಮಗೆ.
ಹಾ.
ಅವ ಅವತ್ತಿನ ದಿವಸದ excitement I still can recall and I can still experience that whole excitement whenever I get to know about Shaan. But ಒಂದು again, because my father and cinema both are ಇದು, ನಾನು ಒಂದು ಇದನ್ನು ಹೇಳ್ತೀನಿ ನಿಮ್ಗೆ ಇನ್ಸಿಡೆಂಟು. ನನ್ನ ನೆಚ್ಚಿನ ನಟರಲ್ಲಿ ಅಮಿತಾಬ್ ಬಚ್ಚನ್ ಅವರು ಕೂಡ ಒಬ್ಬರು. ಅವ್ರದ್ದೊಂದು, ನಾನು ಚಿಕ್ಕವನಾಗಿದ್ದಾಗ Kapil Dev is my favourite sports cricketer, sports person.
cricketer.
And so Kapil Dev, Bruce Lee, Vishnuvardhan and Amitabh Bachchan ಇವ್ರದೆಲ್ಲ posters ನಾನು ಕಟ್ ಮಾಡಿ ಇಟ್ಕೋತಿದ್ದೆ. ಗೋಡೆಗೆ ಅಂಟ್ಸ್ಕೊಳ್ಳುವಂಥ ಧೈರ್ಯ ನನಗಿರಲಿಲ್ಲ, ಯಾಕಂದರೆ ನಮ್ಮ ತಂದೆ ಬೈಬೋದು ಅನ್ನೋ ಹೆದರಿಕೆ ನನಗಿತ್ತು.
ಹಾ ಹಾ
ಸೊ ನಾನು ಏನು ಮಾಡ್ತಿದ್ದೆ ಅಂದರೆ, ನನ್ನ ಕಬರ್ಡ್, ನನಗೊಂದು ಕಬರ್ಡ್ ಕೊಟ್ಟಿದ್ದರು ಪುಸ್ತಕ ಇಟ್ಕೊಳ್ಳೋಕ್ಕೆ. ಆ ಕಬರ್ಡ್ ಹಿಂದ್ಗಡೆ ನಾನು ಆ ಕ ಮುಚ್ಚಿದಾಗ ಏನೂ ಕಾಣಿಸಲ್ಲ, ಒಳಗಡೆ ಒಂದಿಷ್ಟು ಪೋಸ್ಟರ್ಸು ಚಿಕ್ಕ ಚಿಕ್ಕದು ಕಟ್ ಮಾಡಿ ಅಂಟಿಸಿರ್ತಿದ್ದೆ.
ಹಾ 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 ಓಕೆ ಓಕೆ.
ಸೊ ಅದು ನಮ್ಮ ತಂದೆ ನೋಡಿದ್ರು, ನಾನು ನೋಡಿಲ್ಲ ಅಂತ ಅನ್ಕೋತಾ ಇದ್ದೆ.
ಹಾ ಹಾ
ಬಟ್ ಯಾವತ್ತೋ ಒಂದು ಒಂದು ಸರ್ತಿ ಯಾರೋ ಅತಿಥಿಗಳು ನಮ್ಮ ಮನೆಗೆ ಬಂದಾಗ ಅವ್ರ ಎದುರುಗಡೆ ತಮಾಷೆ ಮಾಡ್ತಿದ್ರು, ನನ್ನ ಮಗ ಸಿನಿಮಾ ಸ್ಟಾರ್ಗಳದೆಲ್ಲ ಅಂಟಿಸ್ಕೊಂಡಿದ್ದಾನೆ ಒಳಗಡೆ, ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದಾನೆ, but I know he has lot of collections ಅಂತ ರೇಸರ್.
ಹಾ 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 ಓಕೆ ಓಕೆ. ಹೇಗಿತ್ತು ಸರ್ ಅವಾಗ ನಿಮ್ಗೆ ಏನ್ ಅನಿಸ್ತಾ ಇತ್ತು ಅವಾಗ?
I was bit embarrassed I was bit embarrassed in front of guest for sure, but I knew my father somehow
Okay.
Approved my my love for cinema.
Okay,
So he said, fine, that is your age, probably you have that kind of admiration, ಅದು ಇರುತ್ತೆ, ಪರವಾಗಿಲ್ಲ, ಇನ್ಫ್ಯಾಚುಯೇಷನ್ ಪರವಾಗಿಲ್ಲ. So that there was an accepted ಇದು ಹಾಂ ಪ್ರಿಯ approved, S.
pre approved pre approved So ಸರಿ ಸರ್. ಸರ್, ಈಗ ಮನೆಯಲ್ಲಿ ಬಂದಾಗ, ಮನೆ ಅಂತ ಬಂದಾಗ ತಂದೆ ಸ್ಟ್ರಿಕ್ಟಾ ಅಥವಾ ತಾಯಿ ಸ್ಟ್ರಿಕ್ಟಾ?
ತಂದೆ, ನಮ್ಮ ತಂದೆ ತುಂಬ ಸ್ಟ್ರಿಕ್ಟ್, ಹಾಂ ತುಂಬ ಸ್ಟ್ರಿಕ್ಟ್.
ತುಂಬ ಸ್ಟ್ರಿಕ್ಟ್,
ಆ್ಯಂಡ್ ಬ ಸ್ಟ್ರಿಕ್ಟ್ ಅನ್ನೋಗಿಂತಲೂ discipline, very very discipline.
disciplined.
So discipline could be treated as strict ಅಥವಾ ಇದು ಶಿಸ್ತೇ ಬೇರೆ, ಕಟ್ಟುನಿಟ್ಟಿನ ನಿಯಮಗಳೇ ಬೇರೆ. ನಮ್ಮ ತಂದೆ ಶಿಸ್ತಿನವರು.
ಹ್ಞೂ ಹ್ಞೂ ಜೀವನ ಹೀಗಿರಬೇಕು.
ಹಾಂ ಹಾಂ ಅದು ನನಗೆ ಮುಂದೆ ಅರ್ಥ ಆಯಿತು. ನಾನು ನಮ್ಮ ತಂದೆ ಭಾಳ ಫೋರ್ಸ್ಡ್ ಅಂತ ಅಂದ್ಕೊಂಡಿದ್ದೆ, ಭಾಳ ಕಟ್ಟುನಿಟ್ಟಿನವರು, ಅವ್ರು ಹೇಳಿದ್ದೇ ಆಗಬೇಕು, ಆ ಥರ ಇಲ್ಲ.
ಹ್ಞೂ
ನನಗೆ ಮುಂದೆ because ಈ ಈಚ್ ನೀವು ಒಂದು ಒಂದು ಘಟ್ಟದಲ್ಲಿ ಒಂದು ವಯಸ್ಸಲ್ಲಿ ಒಂದೊಂದು ನಿಮಗೆ ಅನುಭವ ಆಗುತ್ತೆ.
ಸ್ಟೇಜ್ ಅನುಭವ
ಅದ್ರ ಪ್ರಕಾರ ಅವರು whatever discipline he taught me, now I am trying to teach to my kids and the same reaction.
ಕೊಡುವಂಥ ಸಂದೇಶ ಇರುತ್ತೆ ಅಲ್ವಾ, ಅದು ತುಂಬ ಅದ್ಭುತವಾಗಿರುತ್ತೆ.
ಹಾಂ ಹಾಂ thank you.
Sir, ಈಗ ನಿಮ್ಮ ಬಾಲ್ಯ ಜೀವನದಲ್ಲಿ ಒಂದು ಒಳ್ಳೆ ಅಂತ ಹೇಳಿದ್ರೆ ಒಂದು ಒಂದು ಒಳ್ಳೆ ವಾತಾವರಣದಲ್ಲಿ ಬೆಳೆದಿದ್ದೀರಾ, ಯಾವುದೇ ಥರದ ನಿರ್ಬಂಧಗಳಿಲ್ಲ, ಮತ್ತು ಒಂದು ಶಿಸ್ತಿನ ಸಿಪಾಯಿ ಥರ ಬೆಳೆದಿದ್ದೀರಾ, ಅದನ್ನೇ ಈಗಲೂ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹೌದು, ಹಾಂ ಹಾಂ ಹಾಂ
ಸೊ ನಿಮ್ಮ ಕಾಲೇಜು ಜೀವನಗಳು ಹೇಗಿತ್ತು ಸರ್?
ಅದೇ ಕಾಲೇಜ್ ಈಗ ಚಿಕ್ಕವರಾಗಿ ಚಿಕ್ಕವನಾಗಿದ್ದಾಗ ಹೆಂಗಿರ್ಬೇಕಿತ್ತು, ಏನು ಸಿಕ್ಕರೂ ಅದನ್ನು ಆಟ ಆಡೋ ವಯಸ್ಸದು. ನಾನು ಅದೇ ಹೇಳಿದ್ನಲ್ಲ, ಒಂದು ಸಣ್ಣ ಕಲ್ಲು ಸಿಕ್ಕರೂ ಆಟ ಆಡ್ತಿದ್ವಿ, ಒಂದು ಸೈಕಲ್, ಬಾಡಿಗೆ ಸೈಕಲ್ ತೊಗೊಂಡು. ಅದೇ ಥರ ಕಾಲೇಜಲ್ಲೂ ಒಂದಿಷ್ಟು ತುಂಟತನ ಇರುತ್ತೆ. ಕಾಲೇಜ್ ಇದು ಅಲ್ಲಿ ಅದೊಂಥರ ಹದಿಹರೆಯದ ವಯಸ್ಸು. ಆ ವಯಸ್ಸಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡಿದೆ. ಅಲ್ಲೂ ತುಂಬ ಸಂತೋಷಪಟ್ಟು ಖುಷಿಯಿಂದ ಬೆಳೆದಿದ್ದೆ. ಈಗ ನಿಮಗೆ ಹೇಳಬೇಕು ಅಂದರೆ, ನಾನು ಪ್ರಾ ಪ್ರಾಥಮಿಕ ಶಾಲೆ, ಮಾಧ್ಯಮಿಕ ಶಾಲೆಯಲ್ಲಿ ನನ್ನನ್ನು ಓದಿಸಿದಂಥ ಗುರುಗಳ ಜೊತೆ ಆಗಲಿ, ಅಕ್ಕ ಅವರು ಅಂತಿದ್ವಿ ನಾವು ಟೀಚರ್ಸಿಗೆ, ಮೇಡಮ್ಗೆ ಅಕ್ಕ ಅವರು ಮತ್ತು ಸರ್, ಅವರೆಲ್ಲರ ಜೊತೆನೂ ನಾನು ಸಂಪರ್ಕದಲ್ಲಿದ್ದೀನಿ.
ಹ್ಞೂ ಹ್ಞೂ
ನನ್ನ ನನಗೆ ಏಳನೇತ್ತದಲ್ಲಿ ಎಚ್ ಎಂ ಪೂಜಾರ್ ಸರ್ ಅಂತಿದ್ರು, ಅವರು ಹೇಳಿಕೊಟ್ಟು, ಅವರು ಮುಂಜೆ ಮುಂದೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂತು.
ಹ್ಞೂ
ಈಗ ಹೋದ ವರ್ಷ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಈಗಲೂ ನಾನು ಮತ್ತು ಅವರು ನಾವು ಫೋನಲ್ಲಿ ಮಾತಾಡ್ತೀವಿ.
ಒಡನಾಟಲ್ಲಿ. ಹ್ಞೂ
ಅವರು ಹೊಸ ಪುಸ್ತಕ ಬರೆದ್ರೆ ನನಗೆ ಕಳಿಸ್ಕೊಡ್ತಾರೆ, ನಾನು ಸಿನಿಮಾ ಮಾಡಿದ್ರೆ ಅವ್ರಿಗೆ ಹೇಳ್ತೀನಿ, ಅವರು ಸಂತೋಷ ಪಡ್ತಾರೆ. ಇದು ನಾನು ನನ್ನ ಸ್ಕೂಲಲ್ಲಿ ಮಹಾ ತುಂಟ. ನಾನು ಸ್ಕೂಲಲ್ಲಿ ಸ್ಕೂಲಲ್ಲಿದ್ದಾಗ ನನಗೆ ಹೇಳೋರು, ಯಾಕಂದರೆ ನನಗೆ ಕೊಟ್ಟಿರುವಂಥ ಅಸೈನ್ಮೆಂಟ್ಸ್ ಬೇಗ ಮುಗಿಸ್ತಿದ್ದೆ, ನನಗೆ ಟೈಮ್ ಇರ್ತಿತ್ತು, ಸ್ವಲ್ಪ ಬುದ್ಧಿವಂತರ ಲೆಕ್ಕದಲ್ಲಿದ್ದೆ.
ಹಾಂ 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 ಹಾಂ
ಸೊ ಆವಾಗ ಇಲ್ಲ, ಫಸ್ಟ್ ಬೆಂಚಲ್ಲಿ ಇದ್ದು ಡಿಸಿಪ್ಲೈನ್ಡ್ ಅಂತ ಇದ್ದು, ನಾನು ಲೆಕ್ಕ ಮುಗಿದ ಮೇಲೆ, ನಾನು ಕೊಟ್ಟಿರೋ ಅಸೈನ್ಮೆಂಟ್ ಮುಗಿದ ಮೇಲೆ ತುಂಟತನಕ್ಕೆ ತುಂಟತನಕ್ಕೆ ಶುರು ಆಗ್ತಿತ್ತು.
First bench ಸ್ಟೂಡೆಂಟ್, last bench ಆಗಿ. ಹಾಂ ಹಾಂ ಹಾಂ
ಸೊ ಅವ್ರು ಅನ್ನೋರು ನಿನಗೆ ಹೆಂಗೆ ಕಂಟ್ರೋಲ್ ಮಾಡಬೇಕು ಗೊತ್ತಾಗಂಗಿಲ್ಲ ಅಂತ ನಮ್ಗೆ ತಮಾಷೆ ಮಾಡೋರು. ಈಗಲೂ ಅದನ್ನು ಮಾಡ್ತಾರೆ. ನಾನು ಮುಂದೆ ಕಾಲೇಜ್ಗೆ ಹೋದಾಗ ಕೂಡ ನನ್ನ ಕಾಲೇಜಲ್ಲಿ ನನಗೆ ಹೇಳ್ಕೊಟ್ಟಂಥ ಮ್ಯಾಥ್ಸು ಅಥವಾ ಫಿಸಿಕ್ಸು ಅಥವಾ ಯಾವುದೇ subjects P U C one P U C ಟೂನಲ್ಲಿ I I was one of the mixed with both naughty and brilliancy.
the intelligent brilliance.
So ಆ ಆ ಇದರಲ್ಲಿ ಲೆಕ್ಕದಲ್ಲೇ ಇದ್ದೆ. ಈಗಲೂ ಅವರು ನನಗೆ ಅದನ್ನೇ ಹೇಳ್ತಾರೆ. I can still talk about trigonometry, geometry, calculus. ಅದ್ರ ಬಗ್ಗೆ ನಾನು ಥೇರಿ ಥೇರಮ್ಸು ಎಲ್ಲ ಈಗಲೂ ಹೇಳ್ತೀನಿ. ನನ್ನ ಮಕ್ಕಳಿಗೆ ನಾನು ಹೇಳಿ ತಮಾಷೆ ಮಾಡ್ತೀನಿ. So I used to have fun in class rooms, much more fun on the canteen and grounds. Yeah, so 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 I have balanced it out very well and I had fun of from my own side.
That's nice. ಎಲ್ಲದರಲ್ಲೂ ಅಂದರೆ ಎಲ್ಲದರಲ್ಲೂ ಇದ್ದೀರಾ.
Yeah, ಎಲ್ಲ ಹೌದು ಹೌದು.
ಸೊ ಈಗ ಗುರುರಾಜ್ ಅವರು ಆ ಶೈಕ್ಷಣಿಕ ಜೀವನದಲ್ಲಿ ಶಾಲೆಯಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಯಾವಾಗಲಾದ್ರೂ ಮೇಷ್ಟ್ರ ಜೊತೆ ಏಟ್ ತಿಂದಿರೋದಿದೆಯಾ?
ಹಾಂ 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 ನಾನು ಎರಡು ಎರಡು ಸರ್ತಿ ಏಟ್ ತಿಂದಿದ್ದೀನಿ.
ಹಾಂ
ಒಂದು ಐದನೇತಕ್ಕೆ ಮಣ್ಣೂರ್ ಸರ್ ಅಂತಿದ್ರು.
ಹಾಂ ಹಾಂ
ಮಣ್ಣೂರ್ ಸರು ನನಗೆ, ನಮ್ಮ ಅಕ್ಕ, ನಮ್ಮ ಅಣ್ಣ ಮತ್ತು ನನಗೆ ಮೂರು ಜನರಿಗೂ ಪಾಠ ಹೇಳ್ಕೊಟ್ಟವರು.
ಸೊ ಅಂದರೆ ಜನ್ರೇಷನ್ ಫುಲ್ ಇದೆ ಅಲ್ಲಿ. ಹಾಂ,
ಹಾಂ, ಮೂರು ಜನರಿಗೂ ಪಾಠ ಹೇಳ್ಕೊಟ್ಟವರು. ನಾನು ಮಣ್ಣೂರ್ ಸರ್ ಹತ್ರ ಹೊಡೆಸ್ಕೊಂಡಿದ್ದು ಓದೋದಕ್ಕೆ, <laughs> Which is very ಇದು.
ಓಕೆ. ಹಾಂ
ಏನಾಗಿತ್ತು ಅಂತಂದರೆ, ನಾನು ಮುಂಚೆನೇ ಹೇಳ ಹೇಳೋ ಥರ ನನಗೆ ಓದೋ ಹುಚ್ಚ ಒಂದು ಹುಚ್ಚುತನ, ಕಾಮಿಕ್ಕು ಮತ್ತು ಚಂದಮಾಮ, ಅವಾಗೆಲ್ಲ ಚಂದಮಾಮ ಬಾಲಮಿತ್ರ ಇರ್ತಿತ್ತು, ಅದನ್ನು ಓದೋ ಹವ್ಯಾಸ ಅದಿರ್ತಿತ್ತು.
ಹ್ಞೂ
ಸೊ ನಾನು ನಮ್ಮ ಮನೆಯಿಂದ ನಾನು ಸ್ಕೂಲ್ಗೆ ಹೋಗೋವಾಗ ಅಂಗಡಿನಲ್ಲಿ ಚಂದಮಾಮ ಕೊ ತೊಗೋತಿದ್ರು ನಮ್ಮ ತಂದೆ, ಮಕ್ಕಳು ಓದಲಿ ಅಂಥೇಳಿ. ನಾನು ಸ್ಕೂಲ್ ಹೋಗೋವಾಗ ಅದನ್ನು ತೊಗೊಂಡು ಹೋಗ್ಬಿಟ್ಟಿದ್ದೆ.
ಹಾಂ ಹಾಂ
ಅವರು ಪಾಠ ಹೇಳ್ತಾಯಿದ್ರು. ಅವ್ರು ಪಾಠ ಹೇಳೋವಾಗ ನಾನು ಅದನ್ನು, ನನಗೆ ಈಗಲೂ ಜ್ಞಾಪಕ ಇದೆ, ವಿಭಕ್ತಿ ಪ್ರತ್ಯಯಗಳು ಹೇಳ್ಕೊಡ್ತಾಯಿದ್ರು.
ಹಾಂ ಹಾಂ ಹಾಂ
ವಿಭಕ್ತಿ ಪ್ರತ್ಯಯಗಳು ಹೇಳ್ಕೊಡೋವಾಗ ಅದನ್ನೆಲ್ಲ ಮುಗಿಸಿ ನಾನು ಆ ಪುಸ್ತಕದ ಮಧ್ಯೆ ಚಂದಮಾಮ ಇಟ್ಟು ನಾನು ವೀರ ಹನುಮಾನ ಓದ್ತಾ ಇದ್ದೆ.
ವಾ ವಾ ವಾ
ಸೊ ಅದನ್ನು ಅವ್ರು ನೋಡಿದ್ರು, ನೋಡಿಬಿಟ್ಟು ಚೆನ್ನಾಗಿ ಹೊಡೆದಿದ್ರು ನನಗೆ.
ಹಾಂ ಹಾಂ
ಸೊ ಅದು ಒಂದು ಇನ್ಸಿಡೆಂಟು. ಇನ್ನೊಂದು ಹೈಸ್ಕೂಲಲ್ಲಿ ಜಂಬಗಿ ಸರ್ ಅಂತಿದ್ರು, ಅವರು ನಮಗೆ ಇಂಗ್ಲೀಷ್ ಹೇಳ್ಕೊಡ್ತಿದ್ರು. ಸೊ ಇಂಗ್ಲೀಷ್ ಹೇಳುವಾಗ ನಾನು ಸ್ವಲ್ಪ ತಕ್ಕ ಮಟ್ಟಿಗೆ ಇಂಗ್ಲೀಷ್ ನಮಗೆಲ್ಲ ಅವಾಗ ಭಾಳ ಕಷ್ಟದ ಸ ವಿಷಯ ಅದು. ಬಾಕಿ ವಿಷಯಗಳೆಲ್ಲ ಭಾಳ ಸರಳ ಇತ್ತು, ಗಣಿತ, ವಿಜ್ಞಾನ, ಆ, ಕನ್ನಡ, ಹಳೆಗನ್ನಡ.
ಗಣಿತ ಕೂಡ ತುಂಬ ಸುಲಭ ಸುಲಭ ನಿಮಗೆ.
ಹಾಂ, ನನಗೆ ಅವ್ ಅವರು ಹೇಳ್ಕೊಟ್ಟಿದ್ದು.
ಹಾಂ,
ಯಾಕಂದ್ರೆ ಮಣ್ಣೂರು ಸರು ಗಣಿತ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಸೊ ಹಿಂಗಾಗಿ ನಮಗೆ ಗಣಿತದ್ದು ಒಂದು ಇದು ಇತ್ತು, ಬೇಸ್ ಇತ್ತು. ಇಂಗ್ಲೀಷು ತುಂಬ ಕಷ್ಟದ ಸಬ್ಜೆಕ್ಟ್ ಇತ್ತು. ಅವರು ಅವ್ರು ನಮಗೇನೋ ಪಾಠ ಹೇಳ್ಕೊಡ್ತಾಯಿದ್ರು. ನನಗೆ ಬರವಣಿಗೆಯಲ್ಲಿ ಒಂಚೂರು ಅದನ್ನು ವ್ಯತ್ಯಾಸ ಆಗ್ತಿತ್ತು ಬರೆಯೋವಾಗ. ಅದನ್ನು ಬೇಕಾದಷ್ಟು ಸರ್ತಿ ಅವರು ಜಂಬಗಿ ಸರ್ ಯಾರಿಗೂ ಯಾವತ್ತೂ ಹೊಡೆದವರಲ್ಲ, ಬೈದವರಲ್ಲ, ಅಂದವರಲ್ಲ. ಅವತ್ತು ನನಗೆ ಬೆನ್ನಿಗೆ ಹೊಡೆದಿದ್ರು. ಸೊ ಹಂಗಾಗಿ ಎರಡು ಸರ್ತಿ ಹೊಡೆಸ್ಕೊಂಡಿದ್ದೀನಿ, ಒಂದು ಐದನೇತ್ತಕ್ಕೆ, ಒಂದು ಹತ್ತನೇತ್ತಕ್ಕೆ, ಐದು ವರ್ಷದ ವ್ಯತ್ಯಾಸ.
ಐದು ವರ್ಷದ ಸರ್. ತುಂಬ ಅಂದರೆ ಒಂದು ಒಳ್ಳೆಯ ಜೀವನ ಕಳೆದಿದ್ದೀರಾ.
ಹೌದು.
ಅಂದರೆ ನಿಮ್ಮ ಜ್ಞಾನಕ್ಕೆ ಒಂದು ದೊಡ್ಡ ನಮಸ್ಕಾರ ಸರ್. ಯಾಕಂತ ಹೇಳಿದ್ರೆ ಆ ಅಂದರೆ ಐದನೇ ಕ್ಲಾಸ್ ಹತ್ತನೇ ಕ್ಲಾಸ್ ಅಂದರೆ ಸರಿ ಸುಮಾರು ಒಂದು ಮೂವತ್ತು ವರ್ಷ ಆಗಿರುತ್ತಲ್ಲ ಸರ್, ಮೂವತ್ತು ಮೂವತ್ತು ನಲ್ವತ್ತು ವರ್ಷ ಆಗಿರ್ತದೆ.
ಹಾಂ ಹೌದು, ಜಾಸ್ತಿನೇ ಆಗಿದೆ. ಹೌದು, ಜಾಸ್ತಿ ಜಾಸ್ತಿನೇ.
ಸೊ ಆಗಿಂದು ಈಗಲೂ ಕೂಡ ನೀವು ಜ್ಞಾಪನ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ hats off to for that sir.
ಹೌದು, thank you.
ಈಗ ನಾವು ಹಾಗೆ ಮುಂದೆ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಕಂಪ್ಯೂಟರ್ಸ್ ಜೀವನ ಅಂದರೆ ನೀವು ಪ್ರೊಫೆಷ್ನಲ್ ಆಗಿ ಕಂಪ್ಯೂಟರ್ಸ್ ಜಾಯ್ನ್ ಆವಾಗ ಹೇಗಿತ್ತು ಸರ್?
ಹಾಂ ಹಾಂ ಹಾಂ
ಅಂದರೆ ನಿಮ್ಮ ಎನ್ವೈರ್ನ್ಮೆಂಟ್ ಹೇಗಿತ್ತು?
ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿತ್ತು ಅವಾಗ. I am talking about ninety one ninety two.